Hi ಎಲ್ರಿಗೂ ನಮಸ್ತೆ, ನಾನು ನಿಮ್ಮ ಇಡಿಯಟ್. ಇವತ್ತು ನಾನು ನಿಮ್ಗೆ ಒಂದು ಒಳ್ಳೆ ಸಸ್ಪೆನ್ಸ್ ಥ್ರಿಲ್ಲರ್ ಕ್ರೈಮ್ ಕತೆ ಹೊಂದಿರುವಂತ ಒಂದು ಕಾದಂಬರಿನ ನಿಮ್ ಮುಂದೆ ಇಡ್ತಿದ್ದೀನಿ. ಆ ಕಾದಂಬರಿನ ಬರೆದವರು ಟಿ ಕೆ ರಾಮರಾವ್ ಅಂತ. ಅವ್ರು ಬರೆದಂತ ಕನಸುಗಾರ ಅನ್ನೋ ಕಾದಂಬರಿನ ಇವತ್ತು ನಿಮ್ ಮುಂದೆ ಇಡ್ತಿದ್ದೀನಿ. ಈ ಕಾದಂಬರಿ ಯಾವುದೇ ಸಸ್ಪೆನ್ಸ್ ಥ್ರಿಲ್ಲರ್ ಮೂವಿಗಿಂತನೂ ಕಡಿಮೆ ಇಲ್ಲ. ಈಗ ಬರ್ತಿರುವಂತ ಎಷ್ಟೋ ಸಸ್ಪೆನ್ಸ್ ಥ್ರಿಲ್ಲರ್ ಮೂವಿನ ನೋಡಿರ್ತೀರ, ನೋಡಿ ಏನ್ ಗುರು ಸಸ್ಪೆನ್ಸ್ ಇಟ್ಟವ್ರೆ ಅಂತೀರಾ. ಬಟ್ ಇವ್ರ ಕಾದಂಬರಿಗಳನ್ನ ಒಂದ್ಸಾರಿ ಓದಿ ಅವೆಲ್ಲ ಏನು ಇಲ್ಲ ಗುರು ಇವ್ರ ಮುಂದೆ ಅಂತೀರಾ ನೀವು. ಸೊ ಈ ಪುಸ್ತಕದಲ್ಲೂ ಅಷ್ಟೇ, ಕ್ಲೈಮ್ಯಾಕ್ಸ್ ವರ್ಗೂ ಯಾರು ಗುರು ಕಳ್ಳ ಕಳ್ಳ ಅಂತ ತಲೆಯಲ್ಲಿ ಹುಳ ಬಿಟ್ಕೊಂಡು ಒದ್ದಾಡ್ತೀವಿ. ಕೊನೆಗೆ ಕ್ಲೈಮ್ಯಾಕ್ಸ್ ಅಲ್ಲಿ ಯಾರು ಅಂತ ಗೊತ್ತಾದ್ಮೇಲೆ ಬಾಯಿ ಮೇಲೆ ಬೆರಳಿಡ್ತೀವಿ, ಏನ್ ಗುರು ಈ ಲೆವೆಲ್ ಟ್ವಿಸ್ಟ್ ಇಟ್ಟವ್ರಲ್ಲ ಅಂತ. ಆ ತರದ ಕತೆನೆ ಈಗ ನಾವು ನಿಮ್ ಮುಂದೆ ಹೇಳ್ತೀನಿ. ಆ ಕಾದಂಬರಿ ಹೆಸರೇ ಕನಸುಗಾರ ಅಂತ. ಕತೆ ಓಪನ್ ಆಗದೆ ಒಬ್ಬ ಲಾಯರ್ ಮನೆಯಿಂದ. ಆ ಲಾಯರ್ ಹೆಸರೇ ಕುಶಾಲಪ್ಪ ಅಂತ. ಅವ್ನ ಮನೇಲಿ ಮಲ್ಕೊಂಡಿರ್ತಾನೆ, ಯಾವ್ದೋ ಒಂದು ಒಳ್ಳೆ ಕನಸು ಕಾಣ್ಕೊಂಡು ಮಲ್ಕೊಂಡಿರ್ತಾನೆ. ಆಗ ಬೆಳ್ಳ ಬೆಳಗಿನ ಅವ್ರ ಮನೆ ಬಾಗಿಲನ್ನ ಯಾರೋ ತಟ್ಟದಂಗ ಆಗುತ್ತೆ. ಯಾರಪ್ಪ ಅಂತ ಹೋಗಿ ನೋಡಿದಾಗ ಒಬ್ಬ ವ್ಯಕ್ತಿ ಹಾಫ್ ನಿಕ್ಕರ್ ಹಾಫ್ ಶರ್ಟ್ ಹಾಕೊಂಡು ಮನೆ ಒಳಗೆ ಎಂಟರ್ ಆಗ್ತಾನೆ. ಬಂದು, ಸರ್ ನಾನು ಈ ತರಕ್ಕೊಂದು ಪ್ರಾಬ್ಲಮ್ ಅಲ್ಲಿ ಸಿಗಾಕೊಂಡಿದ್ದೀನಿ, ಆ ಕೇಸ್ನ ನೀವೇ ಹ್ಯಾಂಡಲ್ ಮಾಡಿ ಬಚಾವ್ ಮಾಡ್ಬೇಕು ಅಂತಾನೆ. ಆಯ್ತಪ್ಪ, ಯಾರು ಕೊಟ್ರು, ಏನ್ ಕೇಸು, ಏನ್ ವಿಷಯ ಅಂತ ಕೇಳಿದಾಗ, ಯಾರು ಕೊಟ್ರು ಏನು ಅಂತ ನೀವು ಕೇಳಕ್ ಹೋಗ್ಬೇಡಿ, ನನ್ನ ಕೇಸ್ ಏನು ಅನ್ನೋದು ಅದನ್ನ ಮಾತ್ರ ಹೇಳ್ತೀನಿ ಅಂತ ಹೇಳ್ತೇನೆ. ಸರಿ ಆಯ್ತು ಹೇಳು ಅಂತಂದಾಗ, ಸರ್ ನನ್ನ ತಂದೆ ಆ ಏನಪ್ಪಾ ಸಹಜ ಸಾವು ಅಂತ ಹೇಳಿ ಬಿಂಬಿಸೋರು ಎಲ್ಲಾ ಕಡೆನೂ, ಬಟ್ ಅದು ಸಹಜ ಸಾವಲ್ಲ, ಅವ್ರನ್ನ ಕೊಲೆ ಮಾಡ್ಬಿಟ್ಟು ಈ ತರಕ್ ಸುಳ್ಳು ಹೇಳವ್ರೆ ಅಂತ ಹೇಳ್ತಾರೆ. ನಿನ್ಗೆ ಯಾರಪ್ಪ ಹೇಳಿದ್ರು ಅಂತಂದಾಗ, ಸರ್ ನನಗೆಲ್ಲ ಗೊತ್ತಿದೆ, ನಾನು ಡೀಟೇಲ್ಸ್ ಎಲ್ಲ ಕೊಡ್ತೀನಿ, ಬಟ್ ನೀವು ಈ ಕೇಸ್ ತಗೊಂಡು ನಡೆಸ್ಬೇಕು ನೀವು ಅಂತಾರೆ. ಅವ್ನು ಹಾಕಿರೋ ಬಟ್ಟೆನೆಲ್ಲ ನೋಡಿ ಸ್ವಲ್ಪ ಡೌಟ್ ಆಗಿ ನೀನ್ ಎಲ್ಲಿಂದ ಬಂದೆ ಅಂತ ಕೇಳ್ತಾನೆ. ಅವನು ಹುಚ್ಚಾಸ್ಪತ್ರೆಯಿಂದ ಅಂತಾನೆ. ಇವ್ನು ತಿಳ್ಕೊಂಡಿರ್ತಾನೆ ಜೈಲಿಂದ ತಪ್ಪಿಸ್ಕೊಂಡ್ ಬಂದವನೇ ಅನ್ನೋ ತರಕ್ಕೆ. ಅವ್ನು ಹುಚ್ಚಾಸ್ಪತ್ರೆಯಿಂದ ತಪ್ಪಿಸ್ಕೊಂಡ್ ಬಂದಿದ್ದೀನಿ ಅಂತ ತಕ್ಷಣ ಇವ್ನು ಸ್ವಲ್ಪ ಜರ್ಕ್ ಹೊಡಿಯುತ್ತೆ. ಇವ್ನು ಹೇಳ್ತಿರೋದೆಲ್ಲ ನಿಜನಾ, ಎಷ್ಟು ದಿನ ಟ್ರೀಟ್ಮೆಂಟ್ ಎಲ್ಲ ತಗೊಂಡು ಬಂದಿರ್ತಾನೆ, ಈಗ ಇವ್ನು ಹೇಳೋದು ಸಡನ್ ಆಗಿ ನಿಜ ಅಂತ ಹೆಂಗ್ ನಂಬದ್ ನಾನು ಅಂತ ಯೋಚಿಸ್ತಿರ್ಬೇಕಾದ್ರೆ ಆಗ ಆ ವ್ಯಕ್ತಿ ಹೇಳ್ತಾನೆ, ಸರ್ ನೀವು ನಂಬಿಲ್ಲ ಅಂತಂದ್ರೆ ನನ್ನ ವೈಫ್ ರೇವತಿ ಅಂತ, ನೀವು ಬೇಕಿದ್ರೆ ಅಡ್ರೆಸ್ ಕೊಡ್ತೀನಿ, ಅಲ್ಲಿ ಹೋಗಿ ಅವಳನ್ನ ವಿಚಾರಿಸಿ, ಅವಳು ಹೇಳ್ತಾಳೆ, ಆಮೇಲೆ ಬೇಕಿದ್ರೆ ನಂಬಿ ಅಂತಾರೆ. ಸರಿ ಆಯ್ತು, ಏನ್ ವಿಷಯ ಹೇಳು ಡೀಟೇಲ್ಸ್ ಅಂತ ಹೇಳಿದಾಗ, ಈ ತರಕ್ಕೆ ನಮ್ಮ ತಂದೆ ಏನಪ್ಪ ಸ್ನಾನ ಮಾಡಕ್ ಹೋಗ್ಬೇಕಾದ್ರೆ ವಾಟರ್ ಬಿದ್ದು ಸತ್ತೋದ್ರು ಅಂತ ಹೇಳಿ ಸಹಜ ಸಾವು ಅಂತ ಮರೆಮಾಚವ್ರೆ, ಬಟ್ ಅದು ಸಹಜ ಸಾವಲ್ಲ, ಅದು ಕೊಲೆ ಅಂತಾರೆ. ಸರಿ ಆಯ್ತು, ಯಾರ ಮೇಲಾದ್ರೂ ನಿನ್ಗೆ ಡೌಟ್ ಇದೆ ಅಂತಂದ್ರೆ, ನಮ್ಮ ಅಣ್ಣ ರಾಧಾಕೃಷ್ಣ ಅವ್ರ ವೈಫ್ ಯಶೋಧ, ಪೊಲೀಸ್ ನಂದಕಿಶೋರ್ ಹಾಗೂ ವಸಂತ್ ಅಂತ ಇವ್ರಿಷ್ಟು ಜನನು ಸೇರ್ಕೊಂಡೇ ಮಾಡಿದಾರೆ ಸರ್, ಇವ್ರಿಷ್ಟು ಜನ ಸೇರಿನೇ ನನ್ನ ಹುಚ್ಚ ಅಂತ ನನ್ನ ಹುಚ್ಚ ಆಸ್ಪತ್ರೆಗೆ ಸೇರ್ಸವ್ರೆ ಅಂತಾನೆ ಹೇಳ್ತಾನೆ. ಸರಿ ಆಯ್ತು ನಡಿ, ನಿಮ್ಮ ವೈಫ್ನ ಮೀಟ್ ಆಗಿ ಅಲ್ಲಿ ತಿಳ್ಕೊಳ್ಳೋಣ ಏನ್ ಡೀಟೇಲ್ಸ್ ಅಂತ ಕರ್ಕೊಂಡು ಹೋಗ್ತಾನೆ. ಹೋಗ್ತಿರ್ಬೇಕಾದ್ರೆ ಒಂದ್ ಜಾಗದಲ್ಲಿ ಗಾಡಿ ನಿಲ್ಸಿ ಟೀ ಕಾಫಿ ಕುಡಿಯೋಣ ಅಂತ ನಿಂದ್ರಿಸ್ತಾರೆ. ಕುಶಾಲಪ್ಪ ಇಳಿದು ಟೀ ಕಾಫಿ ತಗೊಂಬರಕ್ ಹೋಗೋ ಗ್ಯಾಪ್ ಅಲ್ಲಿ ಇವನು ಕಾರ್ ತಗೊಂಡು ಎಸ್ಕೇಪ್ ಆಗ್ಬಿಡ್ತಾನೆ. ಯಾರು ಬಂದಂತ, ಅವನ ಹೆಸರು ಪ್ರಾಣೇಶ್ ಅಂತ. ಪ್ರಾಣೇಶ್ ಅವನು ಬಂದು ಕಾರ್ ತಗೊಂಡು ಎಸ್ಕೇಪ್ ಆಗ್ಬಿಡ್ತಾನೆ. ಇವನು ಹಿಂಗ್ ಎತ್ಕೊಂಡು ಹೋಗಿದ್ದ ಅವ್ನು ಗಾಬರಿಯಾಗಿ ಏನ್ ಗುರು ಈ ಲೆವೆಲ್ಗೆ ಯಾಮಾರಿಸ್ಬಿಟ್ನಲ್ಲ ಅಂತ ಇವನು ಅಡ್ಮಿಟ್ ಆಗಿದ್ದಂತ ಹಾಸ್ಪಿಟ್ಲ್ಗೆ ಹೋಗ್ತಾನೆ. ಅಲ್ಲಿ ಶರತ್ ಚಂದ್ರ ಅನ್ನೋ ಒಬ್ಬ ಡಾಕ್ಟರ್ ಇವನ್ನ ಹ್ಯಾಂಡಲ್ ಮಾಡ್ದವನು ಇರ್ತಾನೆ. ಅವನ ಮೀಟ್ ಆಗಿ ನಡೆದಿರೋ ವಿಷಯನೆಲ್ಲ ಹೇಳ್ತಾನೆ. ನೋಡಿ ಈ ತರಕ್ ನಿಮ್ ಪೇಷಂಟ್ ನನ್ನ ಕಾರೆಲ್ಲ ತಗೊಂಡೋಗ್ಬಿಟ್ಟ ಅಂತ. ಅವನೇನ್ ಹೇಳ್ದ ಮತ್ತೆ, ಈ ತರಕ್ಕೆ ಅವ್ರ ತಂದೆನ ಕೊಲೆ ಮಾಡಿದ್ರು, ಅದನ್ನ ಅವ್ರ ಅಣ್ಣಂದ್ರೆ ಮಾಡಿದ್ರು ಅಂತ ಈ ತರ ಎಲ್ಲ ಹೇಳ್ದ, ಆ ಕೇಸ್ನ ಹ್ಯಾಂಡಲ್ ಮಾಡಿ ನೀನೇ ನಡೆಸ್ಬೇಕು ಅಂತ ನನಗೆ ಹೇಳ್ದ ಅಂತ ಹೇಳ್ತಾರೆ. ಅದನ್ನೆಲ್ಲ ತಲೆ ಕೆಡ್ಸ್ಕೋಬೇಡ್ರಿ, ಅಂಡ್ ಅವ್ನು ಒಬ್ನೇ ಬಂದಿದ್ದ, ಅವ್ನ ಜೊತೆ ಇನ್ನೊಬ್ಬ ಪಿಂಟೋನವನು ಇದ್ದ ಅಂತ ಕೇಳ್ತಾರೆ. ಪಿಂಟೋನವ್ರು ಯಾರು ಇಲ್ಲ, ಅವ್ನು ಒಬ್ನೇ ಬಂದಿದ್ದ ಅಂತಾನೆ. ಸರ್ ಪಿಂಟೋನವನು ಒಬ್ಬ ಹೆವಿ ಹುಚ್ಚ, ಅವನು ಇವನ್ ಜೊತೆಗೆ ಇದ್ದವನು, ಅವ್ನು ಮೊದಲು ಡ್ರಗ್ಸ್ ಈ ತರಕ್ಕೆ ಕ್ರಿಮಿನಲ್ ಆಕ್ಟಿವಿಟೀಸ್ ಅಲ್ಲಿ ಇದ್ದ. ಸಡನ್ ಆಗಿ ಇವರಿಬ್ರು ಒಟ್ಟಿಗೆ ಜಾಸ್ತಿ ಕಾಣಿಸ್ಕೊಳಕ್ ಶುರು ಮಾಡಿದ್ರು. ನೋಡಿದ್ರೆ ಒಂದಿನ ಇಬ್ರು ಎಸ್ಕೇಪ್ ಆಗೋವ್ರೆ. ಅದಲ್ಲದೆ ನಿಮ್ಮ ಹತ್ರಕ್ಕೆ ಬಂದು ಈ ತರಕ್ಕೆಲ್ಲ ಹೇಳೋಗೋರು ಅಂದ್ರೆ ಏನೋ ದೊಡ್ಡದಾಗಿ ಕ್ರೈಮ್ ಮಾಡಕ್ಕೆ ರೆಡಿ ಆಗೋರೆ ಅಂತ ಹೇಳ್ತಾನೆ. ಅಲ್ಲಿಂದ ಕಟ್ಟಾಗಿ ಕುಶಾಲಪ್ಪ ಏನ್ ಮಾಡ್ತಾನೆ, ರೇವತಿನ ಮೀಟ್ ಆಗ್ತಾನೆ. ಯಾರೋ ಪ್ರಾಣೇಶ್ ವೈಫು. ರೇವತಿನ ಮೀಟ್ ಆಗಿ ನಡೆದಿರೋ ವಿಷಯ ಹೇಳ್ತಾನೆ. ನೋಡಮ್ಮ, ಈ ತರಕ್ಕೆ ನಿನ್ ಗಂಡ ಹಿಂಗೆಲ್ಲ ಯಾಮಾರ್ಸಿ ಹಿಂಗೋದ ಅಂತ. ಅವಳು ಕ್ಷಮೆ ಕೇಳ್ತಾ, ಸಾರಿ ಸರ್, ನನ್ನ ಗಂಡ ಆತರ ಮಾಡೋದಕ್ಕೆ ಕ್ಷಮೆ ಇರ್ಲಿ, ಬಟ್ ಅವ್ರು ಕೊಲೆಗಾರ ಅಲ್ಲ, ಅವ್ರ ಮೇಲೆ ಸುಳ್ಳು ಸುಳ್ಳು ಆಪಾದನೆ ಹೊರಿಸಿ ಆ ತರಕ್ಕೆ ಮಾಡಿದಾರೆ ಅಂತ ಅವಳು ಹೇಳ್ತಾಳೆ. ಅದೇ ಟೈಮ್ಗೆ ಮೊಬೈಲ್ ರಿಂಗ್ ಆಗುತ್ತೆ. ಸರಿ ಅಂತ ಹೋಗಿ ಅವಳು ಪಿಕ್ ಮಾಡಿ ಮಾತಾಡ್ತಾಳೆ, ಶಾಕ್ ಆಗ್ತಾಳೆ. ಏನ್ ವಿಷಯ ಅಂತ ಕೇಳಿದಾಗ ಯಶೋದ ಅವ್ರ ಮನೆ ಹತ್ರಕ್ಕೆ ಪ್ರಾಣೇಶ್ ಅವ್ರು ಗನ್ ಹಿಡ್ಕೊಂಡು ತಿರ್ಗಾಡ್ತಿದಾರೆ ಅಂತ. ಇಮಿಡಿಯೇಟ್ ಆಗಿ ಅವ್ರೆಲ್ಲಾನು ಅಲ್ಲಿ ಓಡ್ತಾರೆ ಮನೆ ಹತ್ರಕ್ಕೆ. ಅಲ್ಲಿ ಹೋದಾಗ ಯಶೋದ ನಮ್ಮ ಕುಶಾಲಪ್ಪನ್ ನೋಡಿ ಯಾರು ಇವ್ರು ಅಂತ ಕೇಳಿದಾಗ ಲಾಯರ್ ಅಂತ ಅವಳು ಇಂಟ್ರೊಡ್ಯೂಸ್ ಮಾಡ್ತಾಳೆ. ಓಹೋ, ನಿನ್ ಗಂಡನ್ ಬಚಾವ್ ಮಾಡಕ್ಕೆ ಲಾಯರ್ ಬೇರೆ ಕರ್ಕೊಂಡ್ ಬಂದಿದ್ಯಾ ಅಂತ ಅವಳು ಕೇಳ್ತಾಳೆ. ಇಲ್ಲ ಅಕ್ಕ, ಈ ತರಕ್ಕೆ ಜಾಗ ನೋಡ್ತೀನಿ ಅಂತ ಹೇಳಿದ್ರೆ ಆ ಒಂದ್ ಇದಕ್ಕೆ ಕರ್ಕೊಂಡ್ ಬಂದಿದ್ದೀನಿ ಅಂತ ಅವಳು ಏನೋ ಒಂದ್ ಹೇಳಿ ಕರ್ಕೊಂಡು ಹೋಗ್ತಾಳೆ. ಒಳಗ್ ಕೂತು ಎಲ್ಲ ನೋಡ್ತಾರೆ, ಪೊಲೀಸರೆಲ್ಲ ಬಂದು ಗಸ್ತಿಗೆ ಎಲ್ಲಾ ತರಕ್ಕೆ ಸರ್ಚ್ ಮಾಡ್ತಿರ್ತಾರೆ. ಆಗ ನಮ್ಮ ರೇವತಿ ಹಾಗೂ ಮನೆ ಕೆಲಸದವಳು ಪ್ರಾಣೇಶ್ ಬಂದಿದ್ರು ಅಂತ ಕಿರ್ಸ್ಕೋತಾರೆ. ಸೊ ಅಲ್ಲೋಗಿ ನೋಡಿದಾಗ ಇರಲ್ಲ. ಅವ್ರು ಕೇಳಿದಾಗ ಹೌದು ಬಂದಿದ್ರು ಅಂತಾರೆ. ಇವ್ರು ಏನ್ ಗನ್ಗಿನ್ ಏನಾದ್ರು ಇಟ್ಕೊಂಡಿದ್ನಂದ್ರೆ ಆ ತರಕ್ಕೆ ಏನು ನಾವು ಗಮನಿಸ್ಲಿಲ್ಲ ಅಂತ ರೇವತಿ ಹೇಳ್ತಾಳೆ. ಸ್ವಲ್ಪ ಹೊತ್ತಿಗೆ ತಿರ್ಗಾ ಇನ್ನು ಜಾಸ್ತಿ ಪೊಲೀಸರೆಲ್ಲ ಸರ್ಚ್ ಮಾಡಕ್ ಶುರು ಮಾಡ್ತಾರೆ. ಸರಿ ನಾವು ಜಾಯ್ನ್ ಆಗೋಣ ಅಂತ ಎಲ್ಲರೂ ಹುಡ್ಕೋಕ್ ಶುರು ಮಾಡ್ತಾರೆ. ಆಗ ಆಗ ಯಶೋಧ ಕುಶಾಲಪ್ಪನ್ ಕರ್ಕೊಂಡು ವಸಂತನ ಮೀಟ್ ಮಾಡಿಸ್ತಾಳೆ. ಇವರು ನಮ್ಮ ಕೊಲಿಗು, ನಮ್ಮ ಮಾವನವರು ಎಲೆಕ್ಷನ್ ಅಲ್ಲಿ ಅತಿ ದೊಡ್ಡ ಮೊತ್ತದಲ್ಲಿ ಗೆಲ್ಲಕ್ ಸಹಾಯ ಮಾಡಿದವರು ಇವರು ಅಂತ ಅವಳು ಇಂಟ್ರೊಡ್ಯೂಸ್ ಮಾಡ್ತಾರೆ. ಅಲ್ಲಿ ಅವ್ರಿಗೆ ಪರಿಚಯ ಮಾಡ್ಕೊತಿರ್ಬೇಕಾದ್ರೆ ಈ ಕಡೆ ಡಾಕ್ಟರ್ ಪದ್ಮರಾಜನವನು ಗಾಡಿಯಲ್ಲಿ ಬಂದು ಇಳಿತಾನೆ. ಅವನು ನೋಡಿದ್ದೆ ಯಶೋಧ ಫುಲ್ ಖುಷಿಯಾಗಿ ಕುಣಿದಾಡಿ ಓಡಕ್ ಶುರು ಮಾಡ್ತಾಳೆ. ಇದನ್ನ ಗಮನಿಸ್ತಂದ ಕುಶಲಪ್ಪ, ಓ ಇವ್ರ ಮಧ್ಯೆ ಏನೋ ಇದೆ ಅಂತ ಸ್ವಲ್ಪ ಡೌಟ್ ಆಗ್ತಾನೆ. ಇದಾಗಿ ಸ್ವಲ್ಪ ಹೊತ್ತಿಗೆ ರಾಧಾಕೃಷ್ಣ ಬರ್ತಾನೆ. ಪದ್ಮರಾಜ್ ಬಂದಿರೋದ್ ನೋಡಿ ಅವ್ನು ಕೋಪ ಮಾಡ್ಕೊಂಡು ಇವ್ನ ಯಾಕೆ ಇಲ್ಲಿ ಬಂದ, ಈ ನನ್ ಮಗನ್ ಮೊದ್ಲು ಹೋಗಕ್ ಹೇಳು ಅಂತ ಬೈದು ಹೊಡಿಯಕ್ ನಿಂತ್ಬಿಡ್ತಾನೆ. ಅಷ್ಟೊತ್ತಿಗೆ ಕುಶಲಪ್ಪ ಬರ್ತಾನೆ. ಬಂದ ತಕ್ಷಣ ಎಲ್ಲ ಸಮಾಧಾನ ಆಗಿ ಒಳಗಡೆ ಹೋಗ್ತಾರೆ. ಈ ಗ್ಯಾಪ್ ಅಲ್ಲಿ ಎರಡು ಬುಲೆಟ್ ಸೌಂಡ್ ಕೇಳಿಸುತ್ತೆ. ಎಲ್ಲ ಓಡೋಗ್ ನೋಡಿದ್ರೆ ಶೆಡ್ ಅಲ್ಲಿ ರಾಧಾಕೃಷ್ಣ ಬುಲೆಟ್ ಏಟ್ ಬಿದ್ದು ಸತ್ತಿರ್ತಾನೆ. ಇನ್ವೆಸ್ಟಿಗೇಟ್ ಮಾಡಕ್ಕೆ ನಂದಕುಮಾರ್ ಬರ್ತಾನೆ. ಆಗ ಪದ್ಮರಾಜ್ ಹೇಳ್ತಾನೆ, ಪ್ರಾಣೇಶ್ ಈ ತರಕ್ ಬಂದು ಶೂಟ್ ಮಾಡೋದ, ಅವ್ರನ್ನ ಕಾಪಾಡ್ಬೇಕನ್ನೋಷ್ಟ್ರಲ್ಲಿ ಎಸ್ಕೇಪ್ ಆಗ್ಬೋದಾ ಅಂತ ಹೇಳ್ತಾನೆ. ಆಮೇಲೆ ಇನ್ವೆಸ್ಟಿಗೇಟ್ ಮಾಡ್ತಿರ್ಬೇಕಾದ್ರೆ ಅಲ್ಲಿ ಒಂದು ಗನ್ ಬಿದ್ದಿರುತ್ತೆ. ಅದು ಯಾರ್ದು ಅಂತ ಕೇಳಿದ್ರೆ ಅದು ಪ್ರಾಣೇಶ್ ಅವ್ರ ತಂದೆದು, ಅವರಿಂದ ಇವನ್ ತಗೊಂಡಿದ್ದಾನೆ ಅಂತ ಗೊತ್ತಾಗುತ್ತೆ. ಆ ಗನ್ನನ್ನು ಗಸ್ತಕ್ ತಗೋತಾರೆ. ಆಗ ಕುಶಾಲಪ್ಪನ್ಗೆ ಅನ್ಸುತ್ತೆ, ಇಲ್ಲಿ ಏನೋ ನಡೀತಿದೆ, ಇದನ್ನ ನಾನು ಕಂಡುಹಿಡಿಬೇಕು ಅಂತ ಕುಶಾಲಪ್ಪ ಅನ್ಕೋತಾರೆ. ಆವಾಗ ಅವ್ರು ಇನ್ವೆಸ್ಟಿಗೇಟ್ ಮಾಡಕ್ ಶುರು ಮಾಡ್ತಾರೆ. ಮೊದ್ಲು ವಸಂತ ಹತ್ರಕ್ಕೆ ಹೋಗ್ತಾರೆ. ಅಲ್ಲಿ ಕೆಲವೊಂದಿಷ್ಟು ಡೀಟೇಲ್ಸ್ ನ ತಗೋತಾರೆ. ಪ್ರಾಣೇಶ್ ಒಳ್ಳೆಯವನೇ ಸರ್, ಆದ್ರೆ ಮುಂಗೋಪಿ, ಅವ್ರ ತಂದೆ ಸರಿ ಇರ್ಲಿಲ್ಲ, ಅವಾಗ ಅವಾಗ ಜಗಳ ಆಗೋದು. ಆದ್ರೆ ಅವತ್ತು ಒಂದಿನ ನಮ್ಮಪ್ಪ ನಾನೇ ಕೊಲೆ ಮಾಡಿದೆ ಅಂತ ಅವನೇ ಬಂದು ಒಪ್ಕೊಂಡ ಅಂತ ನಂದೀಶ್ ಅವ್ರು ಹೇಳಿದ್ರು ನನಗೆ ಅಂತ ಅವ್ನು ಹೇಳ್ತಾನೆ. ಸೊ ಅಲ್ಲಿಂದ ಕಟ್ಟಾದ್ರೆ ನೆಕ್ಸ್ಟ್ ಯಶೋದಮ್ಮನ ಹತ್ರ ಬರ್ತಾರೆ. ಯಶೋದಮ್ಮ ಗಂಡ ಸತ್ರು ಸಹ ಅಷ್ಟು ಫೀಲ್ ಇಲ್ಲದೆ ಕೂತಿರ್ತಾಳೆ.
ಅವಳ ಹತ್ರಕ್ಕೆ ಮಾತಾಡ್ತಿರ್ಬೇಕಾದ್ರೆ ಅವಳು ಅವಳೊಂದು ಕತೆ ಶುರು ಮಾಡ್ತಾಳೆ. ಸರ್, ಪ್ರಾಣೇಶ್ ಹಾಗೂ ರೇವತಿ ಇಬ್ರು ಸೇರ್ಕೊಂಡೆ ಬೇಕು ಅಂತಾನೆ ಎಲ್ಲಾನು ಪ್ಲಾನ್ ಮಾಡಿ ಮರ್ಡರ್ ಮಾಡ್ತವ್ರೆ, ಅವ್ರಿಬ್ರು ಸರಿ ಇಲ್ಲ ಸರ್, ಆಸ್ತಿಗೋಸ್ಕರ ಮಾಡ್ತಿದ್ದಾರೆ. ಇವಳು ರೇವತಿ ನನ್ ಗಂಡನ್ನೇ ಬುಟ್ಟಿಗೆ ಹಾಕೋಬೇಕಂತ ಎಷ್ಟೋ ಪ್ಲಾನ್ ಮಾಡಿದ್ಲು, ಅದನ್ನ ನೋಡಿದ್ಮೇಲೆ ನಾನು ಅವಳನ್ನ ಹೊಡೆದು ಹೊರಗಾಕಿದ್ ಮನೆಯಿಂದ ಅಂತ ಅವಳೊಂದ್ ಕತೆ ಶುರು ಮಾಡ್ತಾಳೆ. ಸೊ ಅಲ್ಲಿ ಅವಳು ಮಾತಾಡ್ತಾ ಮಾತಾಡ್ತಾ ಆ ಕುಶಲಪ್ಪನ ಜೊತೆಗೆ ಒಂದ್ ತರಕ್ಕೆ ನಡ್ಕೊಳಕ್ ಶುರು ಮಾಡ್ತಾಳೆ. ಅದು ಇಷ್ಟ ಆಗದೆ ಕುಶಲಪ್ಪ, ನಿಮ್ಗೂ ಪದ್ಮರಾಜ್ ಮಧ್ಯೆ ಏನಿದೆ ಅಂತ ಕೇಳಿದಾಗ ಅವಳು ಸ್ವಲ್ಪ ಕೋಪ ಮಾಡ್ಕೊಂಡು ಬೈದ್ ಕಳಿಸ್ಬಿಡ್ತಾಳೆ. ಅಲ್ಲಿಂದ ಕಟ್ಟಾಗಿ ತಿರ್ಗಾ ವಸಂತ ಹತ್ರಕ್ಕೆ ಬಂದು ಈ ಪ್ರಾಣೇಶ್ವರ ಅಪ್ಪ ಸತ್ತಂತ ಕೋಣೆನ ನಾನು ನೋಡ್ಬೋದು ಅಂತ ಅಲ್ಲೂ ಕೋಣೆ ನೋಡ್ತಾನೆ. ಅಲ್ಲಿ ಕೆಲವೊಂದು ಡೌಟ್ಸ್ಗಳು ಬರ್ತವೆ. ಆ ಡೌಟ್ಸ್ ನ ಕ್ಲಿಯರ್ ಮಾಡ್ಕೊಳಕ್ಕೆ ನಂದೀಶ್ ಹತ್ರಕ್ಕೆ ಬರ್ತಾನೆ. ಅಲ್ಲಿ ಮಾತಿನ ಚಕಮಕಾಗಿ ನಂದೀಶ್ಗೂ ಮತ್ತೆ ಕುಶಲಪ್ಪನಿಗೂ ಒಂಚೂರು ಹೊಡೆದಾಟದ ತರಕ್ ಹೋಗುತ್ತೆ. ನಂದೀಶ್ ಪಿಸ್ತೂಲ್ ತಗೊಂಡು ಶೂಟ್ ಮಾಡಕ್ ಹೋಗ್ತಾನೆ. ಅಷ್ಟೊತ್ತಿಗೆ ವಸಂತ್ ಬಂದು ತಡಿತಾನೆ. ಗುಂಡು ಫೈರ್ ಆಗಿ ಕುಶಲಪ್ಪನ ಕಿವಿಗೆ ತಾಗುತ್ತೆ. ಅಲ್ಲಿಂದ ಕಟ್ಟಾಗಿ ಒಂದು ಹಾಸ್ಪಿಟಲ್ ಅಲ್ಲಿ ಟ್ರೀಟ್ಮೆಂಟ್ ತಗೋಕ್ ಹೋಗ್ತಾನೆ. ಅದು ಶರತ್ ಚಂದ್ರ ಅವರ ಹಾಸ್ಪಿಟ್ಲ್ಗೆ. ಅಲ್ಲಿ ಅವ್ರು ಶರತ್ ಚಂದ್ರ ಹತ್ರಕ್ಕೆ ಮಾತಾಡ್ತಾ ಮಾತಾಡ್ತಾ, ನೀವು ಪ್ರಾಣೇಶ್ನ ಟ್ರೀಟ್ಮೆಂಟ್ ಮಾಡಿದ್ರಲ್ಲ, ಅಲ್ಲಿ ಏನಾದ್ರು ವಿಷಯಗಳು ಗೊತ್ತಾಯ್ತಾ ಅಂತ ಕೇಳ್ತಾನೆ. ಅಲ್ಲಿ ನಾನು ನಾರ್ಮಲ್ ಆಗಿ ಅವನ್ನ ಟ್ರೀಟ್ಮೆಂಟ್ ಮಾಡ್ತಿದ್ದೆ, ಆ ಥರ ದೊಡ್ಡ ವಿಷಯ ಏನೋ ಗೊತ್ತಾಗಿಲ್ಲ. ಬಟ್ ಒಂದು ವಿಚಾರ ಅಂತೂ ಗೊತ್ತಾಯ್ತು. ಏನು ಅಂತಂದ್ರೆ, ಅವ್ನ್ ಚಿಕ್ಕ ವಯಸ್ಸಲ್ಲಿ ಇರ್ಬೇಕಾದ್ರೆ ಪಟಾಕಿ ಹಚ್ಚುವಾಗ ಆ ಪಟಾಕಿ ಶಬ್ದಕ್ಕೆ ಕುದುರೆ ಸ್ವಲ್ಪ ಗಾಬರಿ ಆಗಿ ಪಕ್ಕದಲ್ಲೇ ನಿಂತಿದ್ದಂತ ಅವ್ರ ಅಮ್ಮನ್ನ ತುಳಿದು ಸಾಯಿಸ್ತು ಅಂತ. ಆವತ್ತಿಂದ ಅವ್ರ ಅಪ್ಪ ಮಗನ ಮೇಲೆ ಸ್ವಲ್ಪ ಕೋಪ ಮಾಡ್ಕೊಂಡಿದ್ರು ಅಂತ ಈ ವಿಷಯ ಗೊತ್ತಾಯ್ತು ಅಂತ ಹೇಳ್ತಾನೆ. ಸರಿ ಆಯ್ತು, ಅವ್ರ ಅಪ್ಪ ಕೊಂದಿದ್ ನಾನೇ ಅಂತ ಒಪ್ಕೋತಿದ್ದಾನಂತ ಕೆಲವ್ರು ಹೇಳ್ತಾರೆ, ಇನ್ನು ಕೆಲವರು ಮಾಡಿಲ್ಲ ಅಂತಾನೆ. ಅದ್ರ ಬಗ್ಗೆ ಏನಾದ್ರು ಕೇಳಿದ್ರ ಅಂತ ಅಂದಾಗ, ಸಡನ್ ಆಗಿ ನಾನು ಕೇಳಕ್ ಆಗ್ಲಿಲ್ಲ, ಪೇಷಂಟ್ ಅಂದ್ಮೇಲೆ ಒನ್ ಬೈ ಒನ್ ನಾನು ಟ್ರೀಟ್ಮೆಂಟ್ ಕೊಡ್ಬೇಕಾಗುತ್ತೆ, ಸಡನ್ ಆಗಿ ಅದನ್ನೆಲ್ಲ ಕೇಳಕ್ ಆಗ್ಲಿಲ್ಲ, ಈಗ ಎಂಡಿಗೆ ಬಂದಿದ್ದ ಅದನ್ನ ನಾನು ಕ್ಲಿಯರ್ ಮಾಡ್ಬೇಕು ಅನ್ನೋದ್ರಲ್ಲಿ ಎಸ್ಕೇಪ್ ಆಗ್ಬಿಟ್ಟ ಅಂತಾನೆ. ಅಲ್ಲಿಂದ ಕಟ್ಟಾಗಿ ಪದ್ಮರಾಜ್ ಹಾಸ್ಪಿಟ್ಲ್ಗೆ ಹೋಗ್ತಾನೆ. ಅಲ್ಲಿ ಹೋದಾಗ, ಡಾಕ್ಟ್ರೆ ಆ ಗನ್ನು ನಿಮ್ಮ ಹತ್ರಕ್ಕೆ ಇತ್ತಂತಲ್ಲ ಫಸ್ಟ್, ಅದ್ ಹೆಂಗ್ ಬಂತು ನಿಮ್ಮ ಹತ್ರಕ್ಕೆ ಅಂತ ಕುಶಲಪ್ಪ ಕೇಳ್ತಾನೆ. ಇದೇ ತರಕ್ಕೆ ಗನ್ ತಗೊಂಡು ಶೂಟ್ ಮಾಡ್ತೀನಿ ಅಂತ ಹಾರಾಡ್ತಿದ್ದ ಪ್ರಾಣೇಶ್, ಅವನ ಹತ್ರದಿಂದ ಗನ್ ಕಿತ್ಕೊಂಡು ನಾನು ಡ್ರಾಯರ್ ಅಲ್ಲಿ ಹಾಕೊಂಡಿದ್ದೆ ನಾನು ಇಷ್ಟು ದಿನ. ಆದ್ರೆ ಇವತ್ತು ಬೆಳಗ್ಗೆ ಬಂದಿದ್ದ, ಅವನೇನೋ ನನ್ನ ಮೀಟ್ ಮಾಡಕ್ ಬಂದಿದ್ದಾನೆ ಅಂತ ತಿಳ್ಕೊಂಡಿದ್ದೆ. ಬಟ್ ಅವ್ನು ಮಾತಾಡೋ ರೀತಿನೆಲ್ಲ ನೋಡಿ ನಾನು ಭಯ ಹುಟ್ಟಿಸ್ತು. ಅವನ್ನ ಹಿಡಿಬೇಕು ಅಂತ ಏನೋ ಒಂದು ಪ್ರಯತ್ನ ಮಾಡೋಣ ಅಂತ ಒಳಗೋದೆ, ಬರೋಷ್ಟ್ರಲ್ಲಿ ಮಾಯ ಆಗಿದ್ದ. ಆಮೇಲೆ ಯಶೋಧ ಅವ್ರು ಫೋನ್ ಮಾಡಿದ್ಮೇಲೆ ಗೊತ್ತಾಯ್ತು ಗನ್ ಹಿಡ್ಕೊಂಡು ತಿರ್ಗಾಡ್ತಿದ್ದಾನೆ ಅಂತ. ಆಮೇಲೆ ನಾನು ಡ್ರಾಯರ್ ತೆಗೆದು ನೋಡಿದ್ಮೇಲೆ ಗೊತ್ತಾಯ್ತು ಗನ್ ಇರ್ಲಿಲ್ಲ, ಅವ್ನು ಇಲ್ಲಿ ಬಂದಿದ್ದೆ ಗನ್ ತಗೊಳಕ್ಕೆ ಅಂತ ಅವಾಗ ಅರ್ಥ ಆಯ್ತು ಅಂತಾನೆ. ಹೊರಗಡೆ ಬರ್ತಾನೆ ಕುಶಾಲಪ್ಪ. ಬಂದು ಇದು ಯಾಕೋ ಡೌಟ್ ಹೊಡಿತಿದ್ಯಲ್ಲ ಅಂತ ಹೊರಗಡೆ ವೇಟ್ ಮಾಡ್ತಿರ್ತಾನೆ. ಆಗ ಒಂದ್ ಹಾಫ್ ಅನ್ ಅವರ್ ಬಿಟ್ಟು ಪಿಂಟು ಅವ್ರ ಹಾಸ್ಪಿಟ್ಲಿಗೆ ಬಂದು ಹೋಗ್ತಾನೆ. ಅದನ್ನು ನೋಡಿ ಪಿಂಟೋನ ಫಾಲೋ ಮಾಡ್ತಾನೆ. ಅಲ್ಲಿ ಹೋಗಿ ಅವನ್ನ ಹಿಡಿದು ಕೇಳ್ತಾನೆ, ಈ ಪ್ರಾಣೇಶ್ ಬಗ್ಗೆ ಹೇಳು, ಅವ್ರ ತಂದೆನ ಕೊಂದದ್ದು ಅವ್ರ ಅಣ್ಣಂದ್ರೆ ಅಂತ ನಿನಗೆ ಹೆಂಗ್ ಗೊತ್ತು, ಅವ್ನ ಹೆಂಗೆ ತಿಳ್ಕೊಂಡ ಅಂತ ಕೇಳಿದಾಗ ನನಗೂ ಪ್ರಾಣೇಶ್ ಅವ್ರ ಹೇಳ್ದ. ಪ್ರಾಣೇಶ್ಗೆ ಯಾರು ಹೇಳುದು ಅಂತ ಅಂದಾಗ ಹಿಂಗೆ ಮಾತಿಗೆ ಮಾತು ಬೆಳೆದು ಅಲ್ಲೊಂಚೂರು ಗಲಾಟೆಯಾಗಿ ಹೊಡೆದಾಟ ತರಕ್ ಹೋಗುತ್ತೆ. ಅಲ್ಲೂ ಏನು ಎವಿಡೆನ್ಸ್ ಸಿಗಲ್ಲ. ಅಲ್ಲಿಂದ ವಾಪಸ್ಸು ರೇವತಿ ಹತ್ರಕ್ಕೆ ಬರ್ತಾನೆ. ರೇವತಿನ ಸ್ವಲ್ಪ ಒಂಚೂರು ಆಲೋಚನೆ ಮಾಡಿ ಹೇಳು, ಯಾಕಂದ್ರೆ ತುಂಬಾ ರಿಸ್ಕ್ ಇದೆ ಕೇಸು ಅಂತ ಕೇಳ್ತಾನೆ. ನಿನ್ನ ಗಂಡ ಅವತ್ತು ಬಂದಾಗ ಕೈಯಲ್ಲಿ ಗನ್ ಹಿಡ್ಕೊಂಡಿದ್ನ ಅಂತ ಕೇಳಿದಾಗ, ಹ್ಞೂ ಸರ್ ಗನ್ ಹಿಡ್ಕೊಂಡಿದ್ದ ಅಂತ ಅವಳು ಹೇಳ್ತಾಳೆ.
ಸೊ ಇದು ಕಟ್ಟಾಗಿ ಸ್ವಲ್ಪ ಹೊತ್ತರಲ್ಲೇ ವಸಂತ್ ಫೋನ್ ಮಾಡ್ತಾನೆ. ಸರ್ ಈ ತರಕ್ಕೆ ಅಂತ ಸ್ವಲ್ಪ ಗಾಬರಿ ಧ್ವನಿಲಿ ಹೇಳ್ತಾನೆ. ಏನಾಯ್ತು ವಸಂತ ಅಂತ ಕೇಳಿದಾಗ, ನಾನೊಂದು ಲೊಕೇಶನ್ ಕಳಿಸ್ತೀನಿ, ಅಲ್ಲಿ ಇಮಿಡಿಯೇಟ್ ಆಗಿ ಬನ್ನಿ ಗೊತ್ತಾಗುತ್ತೆ ಅಂತಾನೆ. ಸೊ ಇಮಿಡಿಯೇಟ್ ಆಗಿ ಏನ್ ಮಾಡ್ತಾನೆ ಕುಶಲಪ್ಪ ಅಲ್ಲಿ ಹೊರಡ್ತಾನೆ. ಅಲ್ಲೋಗಿ ನೋಡಿದಾಗ ಯಶೋಧನ್ನ ಬರ್ಬರವಾಗಿ ಕೊಂದಿರ್ತಾರೆ. ಕುಶಲಪ್ಪನಿಗೆ ಸಕ್ಕ ಸೈಕಾಗೋಗುತ್ತೆ, ಏನ್ ಗುರು ಇದು, ಯಾರು ಮಾಡ್ತಿರೋದಿದು ಅಂತ. ಅವತ್ತು ನೈಟು ಪದ್ಮರಾಜ್ ಮೇಲೆ ಡೌಟ್ ಆಗಿ ಅವ್ರ ಮನೆಗೆ ಇನ್ವೆಸ್ಟಿಗೇಟ್ ಮಾಡೋಕ್ಕೆ ಅವನಿಗೆ ಗೊತ್ತಿಲ್ದಂಗೆ ಹೋಗಿ ರೆಡ್ ಹ್ಯಾಂಡಾಗಿ ಅವನ್ನ ಹಿಡಿತಾನೆ. ನೋಡಿದ್ರೆ ಅವತ್ತು ಪದ್ಮರಾಜು ಮನೇಲಿದ್ದಂಥ ಬ್ಲಡ್ನೆಲ್ಲ ಒರೆಸ್ತಿರ್ತಾನೆ. ಅವನ್ನ ಹಿಡಿದು ಬಾಯಿ ಬಿಡಿಸಿದಾಗ, ಹೌದು ಇದು ಯಶೋಧ ರಕ್ತನೇ, ಬಟ್ ನಾನ್ ಕೊಲೆ ಮಾಡಿಲ್ಲ ಅಂತ ಅವ್ನು ಹೇಳ್ತಾನೆ. ನೀನ್ ಕೊಲೆ ಮಾಡಿಲ್ಲ ಅಂತಂದ್ರೆ ಹೆಂಗಾಯ್ತು, ಮತ್ತೆ ಅವಳು ಹೆಂಗೆ ಇಲ್ಲಿಗೆ ಬಂದ್ಲು ಅಂತ ಕೇಳ್ತಾನೆ. ಸರ್ ಸರ್ ಈ ತರಕ್ಕೆ ಪ್ರಾಣೇಶ್ ಗನ್ ಹಿಡ್ಕೊಂಡು ತಿರ್ಗಾಡ್ತಿದ್ದಾನಂತ ಬೈಕ್ ಅವಳು ಮನೆ ಬಿಟ್ಟು ಇಲ್ಲಿಗೆ ಬಂದಿದ್ದು ನಿಜ ಬಂದಿದ್ಲು. ಅದೇ ಸಮಯಕ್ಕೆ ನನಗೊಂದು ಇಂಪಾರ್ಟೆಂಟ್ ಕಾಲ್ ಬಂತು, ನಾನು ಅದನ್ನ ಅಟೆಂಡ್ ಮಾಡಕ್ಕೆ ಅಂತ ಆ ಕಡೆ ಹೋದೆ. ಮುಗಿಸ್ಕೊಂಡು ಈ ಕಡೆ ಬರೋಷ್ಟ್ರಲ್ಲಿ ಅವಳು ಸತ್ತಿದ್ಲು. ಎಲ್ಲಿ ಅವಳು ಬಾಡಿ ಇಲ್ಲೇ ಇದ್ರು ನನ್ ಮೇಲೆ ಬಂದ್ಬಿಡುತ್ತು, ನಾನು ಇಷ್ಟು ದಿನ ಗಳಿಸ್ಕೊಂಡಂತ ಒಂದು ಗೌರವನ ಕಳ್ಕೊಂಡ್ಬಿಡ್ತೀನಿ ಅನ್ನೋ ಬೈಕ್ಗೆ ಆ ಬಾಡಿನ ತಗೊಂಡೋಗಿ ನಾನು ಅಲ್ಲಿ ಬಿಡ್ಬೇಕಾಯ್ತು ಅಂತ ಅವ್ನು ಹೇಳ್ತಾನೆ. ಸೊ ಅದಕ್ಕೆ ಕ್ಲಾರಿಫೈ ಆಗೋ ತರಕ್ಕೆ ಕೆಲವೊಂದಿಷ್ಟು ಡೀಟೇಲ್ಸ್ ಕೊಡ್ತಾನೆ, ಯಾರು ಕಾಲ್ ಮಾಡಿದ್ರೆ ಏನು ಅಂತ. ಆಗ ಕುಶಲಪ್ಪನಿಗೆ ಡೌಟ್ ಆಗೋಕ್ ಶುರು ಆಗುತ್ತೆ, ಏನಿದು ಒಂದಲ್ಲ ಒಂದ್ ಕೊಲೆಗಳು ಯಾರು ಮಾಡ್ತಿದ್ದಾರೆ, ಯಾರು ಇರ್ಬೋದು ಅನ್ನೋ ಕ್ವಶನ್ಗಳು ಸುಮಾರು ಬರ್ತವೆ. ಯಶೋಧ ಹೇಳ್ದಂಗೆ ಪ್ರಾಣೇಶು ಹಾಗೂ ರೇವತಿ ಇಬ್ರು ಸೇರ್ಕೊಂಡು ಪ್ಲಾನ್ ಮಾಡಿ ಕೊಲೆ ಮಾಡ್ತಾವ್ರ, ಇಲ್ಲ ಈ ಪದ್ಮರಾಜ ಏನಾದ್ರೂ ಸುಳ್ಳು ಹೇಳ್ಬಿಟ್ಟು ಯಾಮಾರಿಸಿ ಕೊಲೆ ಮಾಡ್ತಾವನ ಆಸ್ತಿಗೋಸ್ಕರ, ಇಲ್ಲ ಪಿಂಟು ಹಾಗೂ ಪ್ರಾಣೇಶ್ ಸೇರ್ಕೊಂಡು ಏನಾದ್ರೂ ಮಾಡ್ತಾವ್ರ ಅಂತ ಒಂದೊಂದೇ ಒಂದೊಂದೇ ಕ್ವಶನ್ಗಳು ಮೈಂಡಲ್ಲಿ ಬಂದು ಬಂದು ಹೋಗ್ತಿರ್ತವೆ. ಈ ಕಥೆಯಲ್ಲಿ ಇನ್ನೂ ಕೆಲವು ಡೀಟೇಲ್ಸ್ಗಳಿವೆ, ಯಾರು ಕೊಲೆಗಾರ ಅನ್ನೋದೇ ಕಂಡುಹಿಡಿಯಕ್ ಆಗದಿರೋಷ್ಟು. ಒಬ್ಬೊಬ್ರನ್ನ ಒಬ್ಬೊಬ್ರನ್ನ ಇನ್ವೆಸ್ಟಿಗೇಟ್ ಮಾಡಿದ್ರು ಸಹ ತಿರ್ಗಾ ಅಲ್ಲಿಗೆ ಬಂದು ನಿಂತ್ಕೋತಾನೆ, ಕಂಡುಹಿಡಿಯಕ್ ತುಂಬಾ ಕಷ್ಟ ಆಗುತ್ತೆ. ಈ ಕತೆ ಓದು ನಮಗೂ ಅಷ್ಟೇ, ಕ್ಲೈಮ್ಯಾಕ್ಸ್ ವರ್ಗು ಯಾರಿರ್ಬೋದು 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 ಅನ್ನೋ ಒಂದು ಕುತೂಹಲನೇ ಕೆರಳಿಸುತ್ತೆ. ಎಂಡಲ್ಲಿ ಒಂದು ಹೆವಿ ಟ್ವಿಸ್ಟ್ ಜೊತೆಗೆ ಓಪನ್ ಆಗುತ್ತೆ ನೋಡಿ ರಿವೀಲ್, ಏನ್ ಗುರು ಟ್ವಿಸ್ಟ್ ಅಂತ ಅನ್ಸುತ್ತೆ. ಈ ಟ್ವಿಸ್ಟ್, ಈ ಥ್ರಿಲ್ಲಿಂಗ್ ನ ನೀವು ಅನುಭವಿಸ್ಬೇಕು, ತಿಳ್ಕೋಬೇಕು ಅಂತಂದ್ರೆ ಈ ಕಾದಂಬರಿನ ಓದಿ, ಕನಸುಗಾರ ಕಾದಂಬರಿ.